ಹೆಂಡ್ತಿನ ಗಂಡನೇ ಅಲ್ವಾ ಮೇಡಮ್ ನೋಡ್ಕೊಳ್ಬೇಕು, ನಾನು ಯಾಕೆ ಮನೆಗೆ ದುಡ್ಡು ಕೊಡಲಿ ಅಂತ ಕೇಳ್ತಾರೆ. ಯಾರನ್ನು ಮದುವೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದಾರೋ ಅವ್ರ ಜೊತೆಗೆ ಹಣಕಾಸು ವ್ಯವಹಾರಕ್ಕೆ ಎಳೆದು ಬಿಡ್ತಾರೆ. ಮಗುಗೋಸ್ಕರ ಅಂತ ಹೇಳಿ ಹೆಂಡತಿ ಹಣವನ್ನು ತಗೊಂಡು ತಾನೂ ದುಡ್ಡನ್ನು ಕೊಟ್ಟು ಆಸ್ತಿ ಮಾಡುವಾಗ ತನ್ನ ತಾಯಿಯ ಹೆಸರಲ್ಲೋ ತನ್ನ ತಂದೆ ಹೆಸರಲ್ಲೋ ಮಾಡಿಬಿಡ್ತಾರೆ. EMI ಎಲ್ಲ ನಾನೇ ಕಟ್ಕೊಂಡು ಬಂದಿದ್ದೀನಿ, ಈವಾಗ ಅವಳು ಡೈವೋರ್ಸ್ ಬೇಕು ಅಂತ ಇದ್ದಾಳೆ, ನನಗೆ ನನ್ನ ಪ್ರಾಪರ್ಟಿನಲ್ಲಿ ಅರ್ಧ ಶೇರ್ ಬೇಕು ಅಂತ ಇದ್ದಾಳೆ. ಹೀಗಾಗಿ ಏನಾಗುತ್ತೆ ಅಂದರೆ ಯಾವ ಸಮಯದಲ್ಲಿ ಯಾರ ಮದುವೆ ಯಾವಾಗ ಬಿದ್ದು ಹೋಗ್ಬಿಡುತ್ತೆ ಅನ್ನೋದನ್ನು ಯಾರೂ ಹೇಳೋಕ್ಕಾಗ್ತಾ ಇಲ್ಲ. Namma Kannada ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸಹ ಹೃತ್ಪೂರ್ವಕವಾದಂತಹ ನಮಸ್ಕಾರಗಳು. ದಾಂಪತ್ಯ ಜೀವನದ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳಲಿ, ಸಂಬಂಧಗಳನ್ನು ಗಟ್ಟಿ ಮಾಡಿಕೊಳ್ಳಲಿ ಎನ್ನುವ ಉದ್ದೇಶದಿಂದ Namma Kannada ಚಾನೆಲ್ನಿಂದ ಈ ಒಂದು ಎಪಿಸೋಡ್ಗಳನ್ನು ಮಾಡ್ತಾ ಬಂದಿದ್ದೀವಿ. 60-70ಕ್ಕೂ ಹೆಚ್ಚಾಗಿ ಈ ಎಪಿಸೋಡ್ಗಳಾಗಿವೆ. ಇದನ್ನು ನೀವೆಲ್ಲ ತುಂಬ ಹೃದಯದಿಂದ ಸಹಸ್ರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಸ್ವೀಕರಿಸಿದ್ದೀರಾ, ಪ್ರೋತ್ಸಾಹಿಸ್ತಾ ಇದ್ದೀರಾ. ಇದರಿಂದ ತುಂಬ ಅನುಕೂಲ ಆಗಿದೆ ಅಂತಲೂ ಸಹ ಬಹಳಷ್ಟು ಜನ ತಮ್ಮ ಒಂದು ಅನಿಸಿಕೆಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಾ. ನಿಮ್ಮೆಲ್ಲರಿಗೂ ನಾನು ವೈಯಕ್ತಿಕವಾಗಿ ಹಾಗೂ Namma Kannada ಚಾನೆಲ್ನ ಎಲ್ಲ ಸಿಬ್ಬಂದಿಗಳ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ದಾಂಪತ್ಯ ಜೀವನದ ಹಲವಾರು ಸಮಸ್ಯೆಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಅದಕ್ಕೆ ಯಾವ್ಯಾವ ರೀತಿಯಲ್ಲಿ ಹೇಗೆ ಪರಿಹಾರಗಳನ್ನು ಕಂಡುಕೊಳ್ಳಬಹುದು ಅನ್ನುವ ಉದ್ದೇಶದಿಂದ ಅಮ್ಮ ನೀ ಏಕೆ ಮದುವೆ ಆದೆ ಅಂತ ಒಂದು ಕಾದಂಬರಿಯನ್ನು, ಪುಟ್ಟ ಕಾದಂಬರಿಯನ್ನು ಬರೆದಿದ್ದೇನೆ. ವಿವಾಹ ಒಂದು ಚಿಂತನ ಅಂತ ಆಲ್ಮೋಸ್ಟ್ ಒಂದು ಪ್ರಬಂಧ ಮಾಲೆ, ಅದು 51 ವಿಷಯಗಳಿಗೆ ಸಂಬಂಧಪಟ್ಟಂತೆ ಅದನ್ನು ಬರೆದಿದ್ದೇನೆ. ಆಮೇಲೆ ಸುಖ ಸಂಸಾರಕ್ಕೆ 108 ಮಾತುಗಳು ಅಂತ ಹೇಳಿ ಟಿಪ್ಸ್ ಥರ, ಅದು ನಿಮಗೆ ಯಾವುದೇ ಸಬ್ಜೆಕ್ಟ್ ಬಗ್ಗೆ ನೀವು ಹೋದರೆ ಡೈರೆಕ್ಟಾಗಿ ನಿಮ್ಗೆ ಟಿಪ್ಸ್ ಸಿಕ್ಕುತ್ತೆ, ಅದನ್ನೂ ಬರೆದಿದ್ದೇನೆ. ಈ 3 ಪುಸ್ತಕಗಳು ನಿಮಗೆ ಸಪ್ನಾ ಬುಕ್ ಹೌಸ್ನಲ್ಲಿ, ಅಂಕಿತ ಪ್ರಕಾಶನದಲ್ಲಿ, ವಿಕಾಸ ಪ್ರಕಾಶನದವ್ರ ಹತ್ರ ನಿಮಗೆ ಸಿಕ್ಕುತ್ತೆ. ಬಹಳಷ್ಟು ಜನ ಇದನ್ನು ಓದಿ ತಮ್ಮ ಸಂಸಾರದ ಸಮಸ್ಯೆಗಳು ಸರಿ ಹೋಗ್ಬಿಟ್ಟಿದೆ ಮೇಡಮ್ ಅಂತ ಹಂಚಿಕೊಂಡದ್ದು ಇದೆ. ದಯವಿಟ್ಟು ಪ್ರಯತ್ನ ಮಾಡಿ ನೋಡಿ, ಓದಿ ನೋಡಿ. ಇದರ ಜೊತೆಗೆ ಇತ್ತೀಚೆಗೆ ನಾನು I am rayon ಅಂತ ಒಂದು ಇಂಗ್ಲೀಷ್ ನಾವೆಲ್, ಒಂದು ಇಂಗ್ಲೀಷ್ ಕಾದಂಬರಿಯನ್ನು, ಪುಟ್ಟ ಕಾದಂಬರಿಯನ್ನು ಬರೆದಿದ್ದೇನೆ. ದಂಪತಿಗಳ ಮಧ್ಯೆ ವೈಮನಸ್ಯ ಆದಾಗ ಮಕ್ಕಳ ಮೇಲೆ ಅದು ಯಾವ್ಯಾವ ರೀತಿಯಲ್ಲಿ ಪರಿಣಾಮವನ್ನು ಬೀರುತ್ತೆ ಅನ್ನೋದರ ಬಗ್ಗೆ ಈ ಒಂದು ಪುಸ್ತಕ, ಈ ಒಂದು ಕಾದಂಬರಿ. ಇಂಗ್ಲೀಷ್ ನಾವೆಲ್ ಓದುವ ಹವ್ಯಾಸ ಇರುವವರು ದಯವಿಟ್ಟು ಇದನ್ನು ಅಮೆಝಾನ್ ಮೂಲಕ ತಗೊಂಡು ಓದಿ ಅಂತ ಹೇಳಿ ಕೇಳಿಕೊಳ್ತೇನೆ. ಇನ್ನು ಇವತ್ತಿನ ವಿಷಯಕ್ಕೆ ಬರೋದಾದರೆ, ಹಣಕಾಸಿನ ವಿಷಯದಲ್ಲಿ ಎಚ್ಚರಿಕೆ ಇರಲಿ ಅಂತ.
ಬಹಳಷ್ಟು ಜನ ಏನು ಮಾಡ್ತಾರೆ ಅಂತಂದರೆ, ಮದುವೆ ಆದಮೇಲೆ ಅಥವಾ ಮದುವೆಗೆ ಮುಂಚೆ ಯಾರನ್ನು ಮದುವೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದಾರೋ ಅವ್ರ ಜೊತೆಗೆ ಹಣಕಾಸು ವ್ಯವಹಾರಕ್ಕೆ ಎಳೆದು ಬಿಡ್ತಾರೆ. ಮದುವೆಗೆ ಮುಂಚೆ ಏನಾದರೂ ಮಾಡ್ಕೊಂಡಿದ್ರೆ ಅಂತೂ ಖಂಡಿತ ಸಿಕ್ಕಿಬೀಳ್ತೀರಾ. ಡೌರಿ ಪ್ರಾಹಿಬಿಷನ್ ಆ್ಯಕ್ಟ್ ಇದೆ, ಇದರ ಬಗ್ಗೆ ಎಚ್ಚರವಿರಬೇಕು. ಇದು ಡೌರಿ ಅಂತ ಆಗುತ್ತಾ ಅಂತಕ್ಕಂಥ ಅದ್ರ ಬಗ್ಗೆ ಗಮನ ಇರಬೇಕು. ಇನ್ನೊಂದು, ಮದುವೆ ಆದ ನಂತರ ಏನು ಮಾಡ್ತಾರೆ ಅಂತಂದರೆ, ಅಯ್ಯೋ ಗಂಡನೇ ತಾನೇ ಕೇಳಿದ್ದು, ಅತ್ತೆನೇ ತಾನೇ ಕೇಳಿದ್ದು, ಮಾವನೇ ತಾನೇ ಕೇಳಿದ್ದು ಅಂತ ತಮ್ಮ ಸಂಪಾದನೆಯ ಹಣವನ್ನೆಲ್ಲ ಗಂಡಂದಿಗೆ, ಅತ್ತೆಗೆ, ಮಾವನಿಗೆ ಕೊಟ್ಕೋತಾ ಬಂದು ಕೊನೆಗೆ ಒಂದು ದಿನ, ಯಾವತ್ತೋ ಒಂದು ದಿನ ವಿವಾಹದಲ್ಲಿ ಬಿರುಕು ಉಂಟಾದಾಗ ಮನೆಯಿಂದ ಹೊರಬರಬೇಕಾದ್ರೆ ಖಾಲಿ ಕೈಯಲ್ಲಿ ಬಂದು ಹತ್ತುಕೊಂಡವರು ಇದ್ದಾರೆ. ಇನ್ನು ಕೆಲವರು ಏನು ಮಾಡ್ತಾರೆ ಅಂತಂದರೆ, ಅಯ್ಯೋ ಮನೆ ಕಟ್ಟೋಣ, ಮಗುಗೆ ಒಂದೇನಾದರೂ ಮಾಡೋಣ, ಮಗುವಿನ ಹೆಸರಿಗೆ ಇದು ಮಾಡೋಣ, ಮಗುಗೋಸ್ಕರ ಅಂತ ಹೇಳಿ ಹೆಂಡತಿಯ ಹಣವನ್ನು ತಗೊಂಡು ತಾನೂ ದುಡ್ಡನ್ನು ಕೊಟ್ಟು ಆಸ್ತಿ ಮಾಡುವಾಗ ತನ್ನ ತಾಯಿಯ ಹೆಸರಲ್ಲೋ ತನ್ನ ತಂದೆ ಹೆಸರಲ್ಲೋ ಮಾಡಿಬಿಡ್ತಾರೆ, ಅಥವಾ ತನ್ನ ಹೆಸರಲ್ಲಿ ಮಾಡ್ಕೊಂಡ್ಬಿಡ್ತಾರೆ. ಈಕೆದು ಅಂತ ಅಲ್ಲೇನೂ ಇರೋದೇ ಇಲ್ಲ. ನಾನು ಹೆಣ್ಣು ಮಕ್ಕಳ ವಿಷಯಕ್ಕೆ ಮಾತ್ರ ಹೇಳ್ತಾ ಇಲ್ಲ, ಹೀಗೆ ಬಹಳಷ್ಟು ಜನ ಗಂಡಸರಿಗೂ ಸಹ ತೊಂದರೆ ಆಗಿದೆ. ಮೇಡಮ್, ಆಕೆಯನ್ನು ನಂಬಿ ನಾನು ಆಕೆಯನ್ನು ಕೋ ಆಬ್ಲಿಗೆಂಟ್ ಅಂತ ಮಾಡಿದೆ, ನನ್ನ ಜೊತೆಗೆ ಆಕೆನೂ ಸಹಿ ಹಾಕಿದಾಳೆ. ಪ್ರಾಪರ್ಟಿ ತೊಗೊಳ್ಳುವಾಗ ನನ್ನ ಒಬ್ಬಳ ಹೆಸರಲ್ಲಿ ಯಾಕೆ ಅಂತ ಮದುವೆ ಆಗಿ 3 ತಿಂಗಳಲ್ಲೇ ನಾನು ಪ್ರಾಪರ್ಟಿ ಮಾಡಿದೆ ಮೇಡಮ್. ಪ್ರಾಪರ್ಟಿ ಮಾಡುವಾಗ ಆಕೆಯ ಹೆಸರನ್ನು ಸೇರಿಸ್ಕೊಂಡು ನಾನು ಪ್ರಾಪರ್ಟಿಯನ್ನು ಕೊಂಡ್ಕೊಂಡಿದ್ದೀನಿ, EMI ಎಲ್ಲ ನಾನೇ ಕಟ್ಕೊಂಡು ಬಂದಿದ್ದೀನಿ. ಈವಾಗ ಅವಳು ಡೈವೋರ್ಸ್ ಬೇಕು ಅಂತ ಇದ್ದಾಳೆ, ನನಗೆ ನನ್ನ ಪ್ರಾಪರ್ಟಿನಲ್ಲಿ ಅರ್ಧ ಶೇರ್ ಬೇಕು ಅಂತ ಇದ್ದಾಳೆ. ನಾನು 3 ಕೋಟಿ ಖರ್ಚು ಮಾಡಿ ತೊಗೊಂಡಿರ್ತಕ್ಕಂಥ ಮನೆಯಲ್ಲಿ ಅವಳಿಗೆ 1.5 ಕೋಟಿ ಕೊಡಬೇಕು ಅಂದರೆ ಇದೆಂಥ ನ್ಯಾಯ ಮೇಡಮ್, ಅವಳೇನೂ ಕೊಟ್ಟಿಲ್ಲ, ಕೇವಲ 15 ದಿವಸ ಇದ್ದಾಳೆ ನನ್ನ ಜೊತೆಗೆ, 1 ತಿಂಗಳಿದ್ದಾಳೆ ನನ್ನ ಜೊತೆಗೆ ಅಂತ ಹೇಳುವವರು ಇದ್ದಾರೆ. ನಾನು ಎಷ್ಟು ದಿವಸ ಯಾರಿದ್ದರೆ ಎಷ್ಟು ಕೊಡಬೇಕು ಅನ್ನೋದ್ರ ಬಗ್ಗೆ ಖಂಡಿತ ಮಾತಾಡ್ತಾ ಇಲ್ಲ, ಅದು ಬೇರೆ ವಿಷಯ. ಆದರೆ ಹಣಕಾಸಿನ ವಿಷಯದಲ್ಲಿ ಯಾವುದಾದ್ರೂ ವ್ಯವಹಾರ ಮಾಡುವಾಗ ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡು ಮಾಡ್ಕೊಳ್ಳಿ. ಇಬ್ಬರು ಗಂಡ ಹೆಂಡತಿ ಇಬ್ಬರು ಕೆಲಸದಲ್ಲಿದ್ದೀರಾ, ಯಾರು ಎಷ್ಟು ಹಣವನ್ನು ಕೊಟ್ಟಿದ್ದಾರೆ, 20% ಇವ್ರು ಕೊಟ್ಟಿದ್ದಾರೆ, 80% ಅವ್ರು ಕೊಟ್ಟಿದ್ದಾರೆ, 40% ಇವ್ರು ಕೊಟ್ಟಿದ್ದಾರೆ, 60% ಇವ್ರು ಕೊಟ್ಟಿದ್ದಾರೆ, ಅದನ್ನು ಮಾಡ್ಕೊಳ್ಳಿ. ಇಬ್ಬರ ಮಧ್ಯೆ ಒಂದು MOUನೂ ಮಾಡ್ಕೊಳ್ಳಿ, ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತೀವಿ. ಇದಕ್ಕೆ EMIನ ನೀನು ಕಟ್ತಾ ಇದೆಯಾ, ಇದಕ್ಕೆ ನಾನು ಕಟ್ತಾ ಇದ್ದೀನಿ ಅಂತ ಹೇಳಿ. ಅದನ್ನು ಬಿಟ್ಟು ನೀವು ನಂಬಿಕೆ ಖಂಡಿತವಾಗಿಯೂ ಇರಬೇಕಾದದ್ದೇ. ನಮ್ಮ ಕಾಲದಲ್ಲೆಲ್ಲ ಜಸ್ಟ್ ನಂಬಿಕೆ ಅನ್ನೋದ್ರ ಮೇಲೇ ನಾವು ನಡ್ಕೊಂಡು ಹೊಟ್ಟೋದ್ವಿ. ಈಗೇನಾಗ್ತಾ ಇದೆ ಅಂತಂದರೆ, ವಿವಾಹದಲ್ಲಿ ಹಲವಾರು ಕಾರಣಗಳಿಂದ ಅಸ್ಥಿರತೆಯನ್ನು ಗಾಢವಾಗಿ ಹುಡುಕ್ತಾ ಇದ್ದಾರೆ, ಆಮೇಲೆ ಗಾಢವಾಗಿ ಅದನ್ನು ಅನುಭವಿಸ್ತಾ ಇದ್ದಾರೆ. ಅಸ್ಥಿರತೆ ಅಂತ, ಇನ್ಸ್ಟೆಬಿಲಿಟಿ ಅಂತ ನಾವು ಹೇಳ್ತೀವಿ. ಹೀಗಾಗಿ ಏನಾಗುತ್ತೆ ಅಂದರೆ, ಯಾವ ಸಮಯದಲ್ಲಿ ಯಾರ ಮದುವೆ ಯಾವಾಗ ಬಿದ್ದು ಹೋಗ್ಬಿಡುತ್ತೆ ಅನ್ನೋದನ್ನು ಯಾರೂ ಹೇಳೋಕ್ಕಾಗ್ತಾ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಇವೆಲ್ಲದರ ಮಧ್ಯೆ ಫೈನಾನ್ಷಿಯಲ್ ಡಿಸ್ಪ್ಯೂಟ್ಸು ಬಂದರೆ ಅದರ ಒಂದು ಆಘಾತವನ್ನು ತಡ್ಕೊಳಕ್ಕಾಗಲ್ಲ. ಜಿವೆಲ್ಸು ನಮ್ಮ ತಾಯಿ ಬೀರುನಲ್ಲಿ ಇಡು ಅಂತ ಹೇಳಿದ್ರು ಮೇಡಮ್, ನಾನು ಅವ್ರ ತಾಯಿ ಬೀರುನಲ್ಲಿಟ್ಟೆ, ನನ್ನನ್ನು ಮನೆಯಿಂದ ಆಚೆ ಹಾಕಿದ್ದಾರೆ, ಈಗ ಕೇಳಿದ್ರೆ ಆಕೆ ಎಲ್ಲ ನಂದೇ ಅಂತ ಹೇಳ್ತಾರೆ ಅಂತ. ನಿಮ್ಮ ಜಿವೆಲ್ಸ್ ಬಗ್ಗೆ ನೀವು ಒಂದು ನೋಟ್ ಮಾಡ್ಕೋಬೇಕು, ಅದಕ್ಕೆ ಫೋಟೋ ಇಟ್ಕೋಬೇಕು, ಇಷ್ಟು ಜಿವೆಲ್ಸು ಹೀಗಿದೆ, ಇಂಥ ಕಡೆ ಇದೆ ಅಂತ ಹೇಳಿ. ನೋಡಿ, ವ್ಯವಹಾರ ಬೇರೆ, ಬಾಂಧವ್ಯ ಬೇರೆ. ಇವೆರಡರ ಬಗ್ಗೆನೂ ನಿಮಗೆ ಒಂದು ಕ್ಲಾರಿಟಿ ಇರಬೇಕು. ನಾನು ನನ್ನ ಗಂಡನಿಗೆ ಇಷ್ಟು ಅಂತ ಹಣ ಕೊಡೋದು, ಅಥವಾ ನನ್ನ ಗಂಡ ನನಗೆ ಅಥವಾ ನನ್ನ ಕಡೆಯವರಿಗೆ ಅಂತ ಒಂದಿಷ್ಟು ಅಂತ ಹಣ ಕೊಡೋದು, ಅಥವಾ ಯಾವುದೇ ರೀತಿಯಲ್ಲಿ ಸಹಾಯ ಮಾಡೋದು, ಅದು ಬೇರೆಯ ವಿಷಯ. ಆದರೆ ನಾನು ಕೊಟ್ಟಿದ್ದೀನಿ ಅನ್ನೋದು ಅಕ್ನಾಲೆಡ್ಜ್ ಆಗಬೇಕಲ್ಲಿ, ನಾನು ಅವನ ಹತ್ರ ತೊಗೊಂಡಿದ್ದೀನಿ ಅನ್ನೋದು ಅಕ್ನಾಲೆಡ್ಜ್ ಆಗಬೇಕು. ಕೆಲವ್ರ ಮನೆಗಳಲ್ಲಿ ಏನಾಗ್ತಾ ಇದೆ ಅಂತಂದರೆ, ಗಂಡ ಹೆಂಡತಿ ಇಬ್ಬರು ಸಂಪಾದಿಸೋ ಸಂದರ್ಭಗಳಲ್ಲಿ ಮನೆಗೆ ಯಾರಾದರೂ ಬಂದರೆ ಹಾಲು ತರಬೇಕು, ಒಂದು ಪಾಕೆಟ್ ಹಾಲು ತರಬೇಕು. ಒಬ್ಬರಿಗೆ ಅಂತ ನಾವು ಇಷ್ಟು ಇಷ್ಟು ಲೋಟ ಕಾಫಿ, ಅರ್ಧ ಲೋಟ ಕಾಫಿ ಕೊಡ್ತೀವಿ ಅಂತ ಹೇಳಿದ್ರೆ ನೀವು ಅಷ್ಟೇ ಹಾಲನ್ನು ತೊಗೊಂಡು ಬರೋಕ್ಕಾಗಲ್ಲ, ಅರ್ಧ ಲೀಟ್ರ್ ಹಾಲು ತರಬೇಕು. ಅವರೊಬ್ಬರಿಗೆ ಅಂತ ಒಂದು ಪೀಸ್ ಮೈಸೂರು ಪಾಕ್ ತರೋಕ್ಕಾಗಲ್ಲ, ಮೈಸೂರು ಪಾಕ್ ತರಬೇಕು, ಅದ್ರ ಜೊತೆಗೆ ಒಂದು ಚೌಚೌ ತರಬೇಕು. ಎಲ್ಲ ಸೇರಿ ಒಬ್ಬ ಗೆಸ್ಟ್ ನಿಮ್ಮ ಮನೆಗೆ ಬಂದರು ಅಂತಂದರೆ ಅವ್ರಿಗೊಂದು ಬ್ಲೌಸ್ ಪೀಸ್ ಕೊಡಬೇಕು ಅಂತ ಇಟ್ಕೊಳ್ಳಿ ನೀವು. ಒಂದು ವೇಳೆ ಎಲ್ಲ 300ರಿಂದ 500 ರೂಪಾಯಿ ಖರ್ಚಾಗ್ಬಿಡುತ್ತೆ. ಮನೆಯಲ್ಲಿ ಹಬ್ಬಗಳಾಗತ್ತೆ, ಹರಿದಿನಗಳಾಗತ್ತೆ, ತಿಥಿಗಳಾಗತ್ತೆ, ಯಾರೋ ಬರ್ತಾರೆ, ಯಾರೋ ಹುಡ್ತಾರೆ, ಯಾರೋ ಸಾಯ್ತಾರೆ, ಯಾರಿಗೋ ರೋಗ ಬರುತ್ತೆ, ಯಾರಿಗೋ ಇನ್ನೊಂದಾಗತ್ತೆ, ಯಾರ್ದೋ ಮನೆಯಲ್ಲಿ ಬರ್ತ್ಡೇ ಆಗುತ್ತೆ, ನಿಮ್ಮ ಮಗುದೇ ಬರ್ತ್ಡೇ ಆಗುತ್ತೆ. ಇದೆಲ್ಲಕ್ಕೂ ಒಬ್ಬರು ಖರ್ಚು ಮಾಡ್ತಾ ಇರೋದು ಗಂಡ ಹೆಂಡ್ತಿನಲ್ಲಿ. ಗಂಡನೇ ಖರ್ಚು ಮಾಡ್ತಾ ಹೋದ ಅಂತ ಇಟ್ಕೊಳ್ಳೋಣ, ಮನೆಯ ಎಲ್ಲ ಖರ್ಚುಗಳನ್ನು ಅವನೇ ನಿಭಾಯಿಸ್ತಾ ಇದ್ದ. ಹೆಂಡತಿ ತನ್ನ ಸಂಪಾದನೆಯನ್ನೆಲ್ಲ ಕೂಡಿಟ್ಕೊಂಡು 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 ಆಸ್ತಿಗಳನ್ನೆಲ್ಲ ಮಾಡ್ಕೊಂಡಿದ್ಲು ಅಂತ ಇಟ್ಕೊಳ್ಳಿ. ನಾಳೆ ಏನಾಗುತ್ತೆ ಅಂತಂದರೆ, ಅವಳು ಗಟ್ಟಿ ಆದ್ಲು, ನಾನು ಪೊಳ್ಳಾಗ್ಬಿಟ್ಟೆ ಅನ್ನೋದು ಇವನಿಗೂ ಬರುತ್ತೆ. ಅಥವಾ ಅವನಿಗೇನು ಅನಿಸುತ್ತೆ, ಅಯ್ಯೋ ನಾನೆಲ್ಲೋ ಮೋಸ ಹೋದೆ ಅಂತ. ಅಥವಾ ಅವನು ಆ ಥರ ಮಾಡಿದರೆ ಇವಳಿಗನ್ಸುತ್ತೆ, ನನ್ನ ದುಡ್ಡೆಲ್ಲ ನಾನು ಸಂಪಾದಿಸಿದ್ದೆಲ್ಲ ಹುಣಸೆ ಹಣ್ಣು ಉಪ್ಪು ಖಾರ ಇದಕ್ಕೆ ಖರ್ಚಾಯಿತು ಮೇಡಮ್, ನಾನೇನು ನನ್ನದು ಅಂತ ಮಾಡಿಕೊಳ್ಳೇ ಇಲ್ಲ, ಈಗ ನಾನು ಖಾಲಿ ಕೈ ಆಗಿಬಿಟ್ಟಿದ್ದೀನಿ ಅಂತ ಹೇಳಿ ತುಂಬ ನೊಂದವರು ಇದ್ದಾರೆ. ಫಿನಾನ್ಷಿಯಲ್ ಡಿಸಿಪ್ಲಿನ್ ತುಂಬ ಇಂಪಾರ್ಟೆಂಟು. ಯಾವುದಕ್ಕೆ ಯಾರು ಹೇಗೆ ಖರ್ಚು ಮಾಡ್ತಾ ಇದ್ದೀರಾ ಅಂತಕ್ಕಂಥದ್ದನ್ನು ನೀವು ನೀವು ಕೂತು ಮಾತಾಡ್ಕೊಳ್ಳಿ. ಗಂಡಾಗಿರೋ ನಮ್ಮನ್ನು ಈಕ್ವಲ್, ಇವಾಗೆಲ್ಲ ಈಕ್ವಾಲಿಟಿ ಅಂತ ಹೇಳ್ತಾರೆ, ನಾವು ಸರಿಸಮಾನರು, ಗಂಡಸರಿಗೆ ಸರಿಸಮಾನರು ಅಂತ ಹೆಂಗಸರು ಹೇಳ್ತಾರೆ, ಗಂಡಸರು ಹೆಂಗಸರನ್ನು ನಮ್ಮ ಸರಿಸಮಾನರು ಅಂತ ಹೇಳ್ತಾರೆ. ಆದರೆ ಇನ್ ಆ್ಯಕ್ಷನ್ ಬಂದಾಗ ಹೆಂಡ್ತಿನ ಗಂಡನೇ ಅಲ್ವಾ ಮೇಡಮ್ ನೋಡ್ಕೊಳ್ಬೇಕು, ನಾನು ಯಾಕೆ ಮನೆಗೆ ದುಡ್ಡು ಕೊಡಲಿ ಅಂತ ಕೇಳ್ತಾರೆ. ಅವಳೇನು ಕೊಡದೇ ಇದ್ದರೆ ಹೇಗೆ ಮೇಡಮ್ ಅಂತ ಇವ್ರು ಕೇಳ್ತಾರೆ. ಸೊ ಹೀಗಾಗಿ ಆರ್ಥಿಕ ವಿಷಯದಲ್ಲಿ ಯಾವಾಗ ಏರುಪೇರುಗಳು ಬಂದ್ಬಿಡುತ್ತೋ ಆಗ ಆ ಸಂಸಾರನ ಸರಿ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದು ಆಗದೇ ಇರಬೇಕು ಅಂತಂದರೆ ಮೊದಲೇ ನೀವು ಅದಕ್ಕೆ ಯಾವ ರೀತಿಯಲ್ಲಿ ಪಾರದರ್ಶಕತೆ ಅಥವಾ ಟ್ರಾನ್ಸ್ಪರೆನ್ಸಿಯನ್ನು ಬೆಳೆಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಕೇಳಿಕೊಳ್ತೇನೆ. ನಮಸ್ಕಾರ.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.